ಸೂಪರ್ ಅಜ್ಜಿ.
ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಸಿಂಪಲಾಗಿ ಮಕ್ಕಳಿಗೆ ಪಿಜ್ಜಾ ತರಿಸ್ಕೊಡೋದು ಬೇಡ, ಸ್ಯಾಂಡ್ವಿಚ್ ತರಿಸ್ಕೊಡೋದು ಬೇಡ, ಆ ಥರದೊಂದು ಮನೆಯಲ್ಲೇ ನಾನು ಚಪಾತಿಯಿಂದ ಒಂದು ರೋಲ್ ಮಾಡಿಕೊಡ್ತೀನಿ ಬನ್ನಿ. ಎಷ್ಟು ಈಜಿ ಅಂತ ನೀವೇ ನೋಡ್ಕೊಳ್ಳಿ. ಇವಾಗ ಇದು ಗೋಧಿ ಹಿಟ್ಟು ಮುಕ್ಕಾಲು ಬಟ್ಲು, ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡು ನಾವು ಫಸ್ಟು ಕಲಸೋಣ. ಈ ಕಲ್ಸಕ್ಕೆ ಏನು ಬೇಕಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಒಂದು ಅಗಲವಾಗಿರೋ ತಟ್ಟೆ ತೊಗೊಳ್ಳಿ, ಇಲ್ಲ ಪಾತ್ರೆ ತೊಗೊಳ್ಳಿ, ಬುಟ್ಟಿ ತೊಗೊಳ್ಳಿ, ಬಾಣಲಿ ತೊಗೊಳ್ಳಿ, ನಿಮ್ಗೆ ಎದ್ರಾಗ ಅನುಕೂಲ ಆ ಥರ ನೀವು ಕಲಸಿ ಇಟ್ಕೋಬೇಕು. ನೋಡಿ, 2-3 ಸ್ಪೂನಷ್ಟು ನಾನು ಬೇಸನ್ ಹಿಟ್ಟು ಹಾಕ್ತಾಯಿದ್ದೀನಿ. ಬೇಸನ್ ಹಿಟ್ಟು ಹಾಕಿಬಿಟ್ಟು ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, 1 ಸ್ಪೂನಷ್ಟು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ಇದಕ್ಕೆ. ಆಮೇಲೆ ಅಜ್ವಾನ ಓಂಕಾಳು ಅಂತೀರಲ್ಲ, ಅದು 1 ಸ್ಪೂನು ನಾವು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಇದೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಇದನ್ನು ಕಲಿಸ್ಬಿಟ್ಟು ನೆಕ್ಸ್ಟ್ ಏನು ಮಾಡೋದಂತ ನೋಡೋಣ. ಫಸ್ಟ್ ಇದನ್ನು ಹಿಟ್ಟು ಕಲಸೋಣ. ಮನೇಲಿದ್ದಾಗೆ ನೀವು ಮಾಡಿಕೊಟ್ರೆ ಮಕ್ಕಳು ಖುಷಿಯಿಂದ ತಿನ್ಕೊತಾರೆ. ಹೊರಗಡೆ ತಿಂಡಿ ತರಿಸ್ಕೊಡೋ ಬದಲು ಮನೇಲಿ ಗೋಧಿ ಹಿಟ್ಟಿಂದ ಹೆಲ್ದಿ ರೆಸಿಪಿ ನೀವು ಮಾಡಿ ಕೊಡ್ಬೋದು. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾವು ಗೋಧಿ ಹಿಟ್ಟು ಹೆಂಗೆ ಕಲಸಿರ್ತೀವಲ್ಲ ಅದೇ ಥರ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಸೋಣ. ನೋಡಿ, ಈ ಥರ ನಾವು ಕಲಸಿ ಇಟ್ಕೋಬೇಕು. ನೋಡಿ, ಈ ಥರ ನಾವು ಇವಾಗ ಕಲಸಿ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಒಂದು ಅಗಲವಾಗಿರೋದು ಒಂದು ಪಾನ್ ತೊಗೋಬೇಕು. ತೊಗೊಂಡ್ಬಿಟ್ಟು ಒಂದು 2-3 ಸ್ಪೂನಷ್ಟು ನಾವು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಬದಲು ನೀವು ತುಪ್ಪನ ಹಾಕೋಬೋದು. ತುಪ್ಪ ಹಾಕೊಂಡ್ರು ತುಂಬ ಚೆನ್ನಾಗಿರುತ್ತೆ. 1 ಸ್ಪೂನ್ ಆಗಷ್ಟು ನಾವು ತುಪ್ಪ ಹಾಕೊಳ್ಳೋಣ. ತುಪ್ಪ ಇಲ್ಲ ಅಂದರೆ ನೀವು ಬೆಣ್ಣೆ ಇದ್ದರೂ ಹಾಕೋಬೋದು, ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಹಾಕೋಬೋದು. ಯಾವುದಾಗುತ್ತೋ ನೀವು ಅದನ್ನು ಹಾಕೋಬೋದು. ಇವಾಗ 1 ಸ್ಪೂನ್ ಆಗಷ್ಟು ನಾವು ಸಾಸಿವೆ ಹಾಕೊಳ್ಳೋಣ. 1 ಸ್ಪೂನ್ ಆಗಷ್ಟು ಜೀರಿಗೆ ಹಾಕೊಳ್ಳೋಣ. ಜೀರಿಗೆ ಸ್ವಲ್ಪ ಚಟಪಟ ಅಂದ ತಕ್ಷಣ ನಾವು ಇವಾಗ ನೀವು ಕಾರ್ನ್ಫ್ಲೋರ್ ಇದ್ದರೂ ಹಾಕೋಬೋದು. ನಾನು ಕಾರ್ನ್ಫ್ಲೋರ್ ಹಾಕಿ ಮಾಡ್ತಾಯಿಲ್ಲ, ಮಾಮೂಲಿ ಸಿಂಪಲಾಗಿ ಮನೇಲಿರೋ ಐಟಮ್ಸಲ್ಲೇ ನಾನು ಮಾಡ್ತಾಯಿದ್ದೀನಿ. ಇವಾಗ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಈರುಳ್ಳಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಚೆನ್ನಾಗಿ ಆದ ತಕ್ಷಣವೇ ನಾವು ಸ್ವಲ್ಪ ಅದಕ್ಕೆ ಐಟಮ್ಸ್ಗಳು ಹಾಕೊಳ್ಳೋಣ. ಇವಾಗ ನಾನು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಒಂದು ದಪ್ಪ ಕ್ಯಾಪ್ಸಿಕಮ್ ತೊಗೊಂಡ್ಬಿಟ್ಟು ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನೀವು ಮಕ್ಕಳಿಗೆ ಟೊಮೊಟೊ ಕೆಚಪ್ಪು, ಟೊಮೊಟೊ ಸಾಸು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಕೊಟ್ಟರೆ ಪಿಜ್ಜಾ ಬರ್ಗರ್ ಅಂತ ಮಕ್ಕಳು ಕೇಳೋದೇ ಇಲ್ಲ. ಮನೇಲಿರೋ ಐಟಮ್ಸಲ್ಲೇ ನೀವು ಯಾವ ತರಕಾರಿ ಇರುತ್ತೋ ಆ ತರಕಾರಿಯಿಂದ ನೀವು ಚಪಾತಿ ರೋಲು ಮಾಡಿ ಕೊಡ್ಬೋದು. ಇದು ಸ್ವಲ್ಪ ಫ್ರೈ ಆಗಲಿ. ನೋಡಿ, ಇವಾಗ ಇದು ಫ್ರೈ ಆಗಿದೆ. ಇವಾಗ ನಾವು ಒಂದೇ ಒಂದು ಟೊಮೊಟೊ, ದಪ್ಪ ಇರೋ ಟೊಮೊಟೊ ತೊಗೊಂಡಿದ್ದೆ. ನೀವು ಟೊಮೊಟೊ ಜಾಸ್ತಿ ಬೇಕಾದ್ರೆ ನೀವು ಹಾಕ್ಕೋಬೋದು. ಇದ್ರ ಜಾಸ್ತಿ ರಸ ಹಾಕಕ್ಕೆ ಹೋಗಬೇಡಿ. ನಾನು ಸ್ವಲ್ಪ ರಸ ನಾನು ಸ್ವಲ್ಪ ರಸ ತೆಗೆದಿದ್ದೆ ಇದ್ರದ್ದು. ರಸ ತೆಗೆದ್ಬಿಟ್ಟು ನೀವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇವಾಗ ನಾವು ಇದಕ್ಕೆ ಸ್ವಲ್ಪ 1 ಸ್ಪೂನ್ ಆದಷ್ಟು ಉಪ್ಪು ಹಾಕೊಳ್ಳೋಣ. ನೋಡಿ, 1 ಸ್ಪೂನ್ ಆದಷ್ಟು ನಾನು ಉಪ್ಪು ಹಾಕ್ತಾ ಇದ್ದೀನಿ. ನಿಮ್ಗೆ ಅಳತಿ ಗೊತ್ತಿರುತ್ತೆ, ನಾವು ಗೋಧಿ ಹಿಟ್ಟಿಗೆ ಉಪ್ಪು ಹಾಕಿ ಕಲಸಿದೀವಿ. ಇದಕ್ಕೂ ಸ್ವಲ್ಪ ಉಪ್ಪು ಹಾಕೋಣ, ಜಾಸ್ತಿ ಹಾಕೋದು ಬೇಡ. ಆಮೇಲೆ ಇದು ಒಂದು ಅದಕ್ಕೊಂದು ಬೆಟರ್ ಮಾಡ್ತೀವಲ್ಲ, ಅದಕ್ಕೂ ಸ್ವಲ್ಪ ಉಪ್ಪು ಹಾಕ್ಬೇಕಾಗುತ್ತೆ. ನೋಡ್ಕೊಂಡು ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಇವಾಗ ಟೊಮಾಟೊ ಮಾತ್ರ ಸ್ವಲ್ಪ ನೈಸ್ ಆಗಲಿ. ನೋಡಿ, ಟೊಮಾಟೊ, ದಪ್ಪ ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಮ್ಯಾಶ್ ಆಗಿದೆ. ಇವಾಗ ನಾನು 1 ಸ್ಪೂನ್ ಆಗಷ್ಟು ಸೋಯಾ ಸಾಸ್ ಹಾಕೋತಾ ಇದ್ದೀನಿ. ನೀವು ಸೋಯಾ ಸಾಸ್ ಇಲ್ಲ ಅಂದರೆ ನೀವು ನೋಡಿ, ಇವಾಗ ರೆಡ್ ಚಿಲ್ಲಿ ಸಾಸು ಹಾಕ್ತಾ ಇದ್ದೀನಿ. ಉರಿ ಕಮ್ಮಿ ಇಟ್ಕೋಬೇಕು ನೀವು, ಕಮ್ಮಿ ಇಟ್ಕೊಂಡ್ಬಿಟ್ಟು ನೀವು ಹಾಕಬೇಕು. ಈಗ ಇನ್ನೊಂದು ಸ್ಪೂನು ನಾನು ಟೊಮೊಟೊ ಸಾಸ್ ಹಾಕ್ತಾ ಇದ್ದೀನಿ. ಮಕ್ಕಳಿಗೆ ಯಾಕಂದರೆ ಇದು ತುಂಬ ಇಷ್ಟ, ಮಕ್ಕಳಿಗೆ ಹಾಕ್ಕೊಟ್ರೆ ತುಂಬ ಚೆನ್ನಾಗಿ ತಿನ್ಕೊತಾರೆ. ನೋಡಿ, ಇವಾಗ ಎಲ್ಲ ಮಿಕ್ಸ್ ಮಾಡಿ ರೆಡಿಯಾಗಿದೆ. ನೆಕ್ಸ್ಟ್ ಏನು ಮಾಡೋದಂತ ನಾವು ನೋಡ್ಕೊಂಬರೋಣ ಬನ್ನಿ. ನೋಡಿ, ಒಂದು ಬಟ್ಲು ತೊಗೋಬೇಕು. ಬಟ್ಲು ತೊಗೊಂಡ್ಬಿಟ್ಟು ನಾವು ಮತ್ತೆ ಕಡಲೆ ಹಿಟ್ಟು ಒಂದು 2ರಿಂದ 3 ಸ್ಪೂನು ನಾವು ಕಡಲೆ ಹಿಟ್ಟು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು, ಯಾಕಂದರೆ ಇದು ನಾವು ಚಪಾತಿ ಮಾಡ್ತೀವಲ್ಲ, ಅದು ನೀವು ಚಪಾತಿ ಆದ್ರೂ ಅನ್ಕೋಬೋದು, ಪರೋಟ ಆದ್ರೂ ಅನ್ಕೋಬೋದು, ನೀವು ಏನಾದರೂ ತಿಳ್ಕೊಬೋದು. ಆ ಥರ ರೆಸಿಪಿ ಅದು ತುಂಬ ಚೆನ್ನಾಗಿರುತ್ತೆ. ಅದು ಕೊತ್ತಂಬರಿ ಸೊಪ್ಪು ಹಾಕೋಣ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೊಳ್ಳೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಯಾಕಂದರೆ ಉಪ್ಪು ನಾವು ಪದೇ ಪದೇ ಹಾಕಂಗಿಲ್ಲ, ಹಾಕಿದೀವಿ ಈಗ ನಾವು ಎರಡನೇ ಮೂರನೇ ಸತಿ ಇದು. ಸ್ವಲ್ಪನೇ ನಾವು ಹಾಕ್ಕೊಂಡು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ನಾವು ಚಪಾತಿಗೆ ಹಚ್ಚೋಕೆ ನಾವು ರೆಡಿ ಮಾಡ್ಕೊಳ್ಳೋಣ. ಇದನ್ನು ಗಂಟಿಲ್ದಂಗೆ ಇದನ್ನು ಚೆನ್ನಾಗಿ ನಾವು ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ಕಲಸಿ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಈಗ ಚಪಾತಿ ಮಾಡಿದ ತಕ್ಷಣವೇ ನಾವು ಇದಕ್ಕೆ ಹಾಕ್ಬಿಡ್ಬೋದು. ಹಾಕ್ಬಿಟ್ಟು ಮಕ್ಳಿಗೆ ಕೊಟ್ಟು ನೋಡಿ ನೀವು, ಸಖತ್ತಾಗಿರುತ್ತೆ, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ರೆಡಿ ಆಯಿತು. ನಾವು ನೆಕ್ಸ್ಟ್ ಏನು ಮಾಡೋದು ನೋಡೋಣ. ನೋಡಿ, ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ ಹಿಟ್ಟು. ಹಿಟ್ಟು ಫಸ್ಟೇ ಕಲಸಿಟ್ಬಿಟ್ರೆ ತುಂಬ ಚೆನ್ನಾಗಿ ನೆನೆಯುತ್ತೆ ಇದು. ಇವಾಗ ನಾವು ಸ್ವಲ್ಪ ಸ್ವಲ್ಪ ಉಂಡೆ ಮಾಡ್ಕೊಂಡ್ಬಿಟ್ಟು ಒಂದು ಮಕ್ಕಳಿಗೆ ಎಷ್ಟೆಷ್ಟು ಬೇಕೋ ನೋಡ್ಕೊಂಡು ನೋಡ್ಕೊಂಡು ಅವಾಗೇ ನಾವು ಬಿಸಿ ಬಿಸಿ ಮಾಡಿ ಕೊಡ್ಬೋದು. ನೋಡಿ, ಇಷ್ಟಿಷ್ಟು ಉಂಡೆ ಮಾಡ್ಕೊಳ್ಳಿ. ಮಾಡ್ಕೊಂಡು ಇವಾಗ ನಾನು ನಿಮಗೆ ಮಾಡೋದು ತೋರಿಸ್ತೇನೆ. ಇಷ್ಟಿಷ್ಟು ಉಂಡೆ ಮಾಡ್ಕೋಬೇಕು. ಮಾಡ್ಕೊಂಬಿಟ್ಟು ನಾವು ಹಿಟ್ಟು ಹಚ್ಕೊಂಡ್ಬಿಟ್ಟು ನಾವು ಮಾಡೋದು ಈ ಥರ ಹಿಟ್ಟು ಸ್ವಲ್ಪ ಹಿಟ್ಟು ಹಚ್ಕೊಂಡ್ಬಿಟ್ಟು ನಾವು ಚಪಾತಿ ಮಾಡೋಣ. ನೋಡಿ, ಸ್ವಲ್ಪ ದೊಡ್ಡದಾಗೆ ಮಾಡಬೇಕು, ಅಂದರೆ ಚೆನ್ನಾಗಿರುತ್ತೆ ಇದು. ನೋಡಿ, ಇಷ್ಟು ದೊಡ್ಡದು ಮಾಡ್ಕೋಬೇಕು.
ತುಂಬ ದಪ್ಪ ಆದ್ರೆ ಅಷ್ಟು ಚಪಾತಿ ರೋಲ್ ಮಾಡೋದಕ್ಕೆ ಚೆನ್ನಾಗಿರಲ್ಲ. ಸ್ವಲ್ಪ ಎಷ್ಟು ದೊಡ್ಡದಾಗೆ ತೆಳ್ಳಗಾಗೆ ಮಾಡ್ಕೊಳ್ಳಿ. ಮಾಮೂಲಿ ಚಪಾತಿ ಉಂಡೆ ಥರನೇ ತೊಗೋಬೇಕು ನೀವು, ತೊಗೊಂಡ್ಬಿಟ್ಟು ಮಾಡ್ಕೊಳ್ಳೋದು. ಇವಾಗ ನಾವು ಹಂಚು ಕಾಯಕ್ಕೆ ಇಟ್ಟಿದ್ದೀವಿ, ನಿಮಗೆ ಹಾಕಿ ತೋರಿಸ್ತೀನಿ ನೋಡಿ. ಇವಾಗ ಹಂಚಿಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹೊಡೆದು ನಾವು ಹಾಕೋಣ, ಬೇಯಕ್ಕೆ ಬಿಡೋಣ. ಎಣ್ಣೆ ಈ ಥರ ನಾವು ಸ್ವಲ್ಪ ಸುತ್ತ ಸ್ವಲ್ಪ ಕೈಯಿಂದನೇ ಎಣ್ಣೆ ಹಾಕ್ಕೊಳ್ಳೋಣ. ಹಾಕೊಂಡ್ಬಿಟ್ಟು ನಾವು ಚೆನ್ನಾಗಿ ಬೇಯಿಸ್ಕೊಂಬರೋಣ. ಇವಾಗ ನಾನು ತಿರುವಾಕಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇದೇ ಥರ ಬೇಯಬೇಕು, ಸ್ವಲ್ಪ ಇನ್ನೂ ಚೆನ್ನಾಗಿ ಇದಕ್ಕೆ ಕಣ್ಣು ಬರಬೇಕು, ಅಂದ್ರೇ ಚೆನ್ನಾಗಿರೋದು. ನೋಡಿ, ಇನ್ನೊಂದು ಟ್ರಿಪ್ಪು ನಾನು ಈ ಥರ ತಿರುವಾಕ್ತೀನಿ. ಇದು ಚೆನ್ನಾಗಿ ಬೇಯಬೇಕು. ಬೆಂದ ನಂತರ ನಾವು ಕಡಲೆ ಹಿಟ್ಟಿಂದ ಏನು ಅದನ್ನು ರೆಡಿ ಮಾಡ್ಕೊಂಡಿದ್ವಲ್ಲ ಕಲಿಸ್ಬಿಟ್ಟು, ಅದನ್ನು ಇದಕ್ಕೆ ಫುಲ್ಲು ಹಚ್ಚಿಬಿಟ್ಟು ನಾವು ಮಸಾಲೆ ಎಲ್ಲ ಈಗ ನಾವು ಏನು ಮಸಾಲೆ ಮಾಡ್ಕೊಂಡಿದ್ವಲ್ಲ ಅದನ್ನೆಲ್ಲ ಮಕ್ಳಿಗೆ ಹಾಕಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನೀವು ಇದು ನೀರು ಹಾಕೋ ಬದಲು ನೀವು ಹಾಲು ಹಾಕ್ಬಿಟ್ಟು ಕಲಸಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ, ತುಂಬ ಸ್ಮೂತಾಗಿರುತ್ತೆ. ಇವಾಗ ನಾನು ಇದಕ್ಕೆ ಕಡಲೆ ಹಿಟ್ಟಿಂದು ಬ್ಯಾಟರ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಚ್ತೀನಿ. ಇವಾಗ ಈ ಥರ ಎಲ್ಲ ಹಚ್ಚಿ ಮಕ್ಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ಫುಲ್ಲು ನಾವು ಚಪಾತಿ ತುಂಬ ಇದನ್ನು ಈ ಥರ ನಾವು ಹಚ್ಕೊಂಬರೋಣ. ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ, ನೀವು ಸಖತ್ತಾಗಿರುತ್ತೆ ಇದು. ತಿನ್ನೋಕ್ಕೂ ಅಷ್ಟೇ ಟೇಸ್ಟ್ ಇರುತ್ತೆ, ನೀವು ಹೊರಗಡೆಗೆ ಏನೂ ತಿಂದಿದ್ದು ಥರದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಇವಾಗ ನಾನು ಇದನ್ನು ತಿರುವಾಕ್ತೀನಿ. ನಿಧಾನಕ್ಕೆ ತಿರುವಾಕಿದ್ರೆ ಏನೂ ಆಗಲ್ಲ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತ. ಈ ಥರ ತಿರುವಾಕ್ಬಿಟ್ಟು ನೀವು ಇನ್ನೊಂದು ಸತಿ ಟ್ರಿಪ್ ತಿರುವಿ, ನಾವೆಲ್ಲ ಮಸಾಲೆ ರೆಡಿ ಮಾಡಿದ್ದೀವಲ್ಲ, ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಇದ್ರ ಜೊತೆಗೆ ಹಾಕಿ ಮಕ್ಳಿಗೆ ತುಪ್ಪ ಹಚ್ಚಿ ಚೀಸ್ ಇಟ್ಟು ಕೊಟ್ಟರೆ ನೋಡಿರಿ ಸೂಪರಾಗಿರುತ್ತೆ. ಮಾಡ್ಕೊಳಕ್ಕೆ ಹೋಗಬೇಡಿ ನೋಡಿ, ಅದೇನು ಹತ್ತದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಸೂಪರಾಗಿರುತ್ತೆ. ಈ ಥರ ಬೇಯಿಸ್ಕೊಂಡ್ಬಿಟ್ಟು ನಾವು ಒಂದು ಪಕ್ಕಕ್ಕೆ ಇಟ್ಕೊಂಡ್ಬಿಟ್ಟು ಇನ್ನೊಂದು ಚಪಾತಿ ನಾನು ಇದೇ ಥರ ಮಾಡಿದ್ದೀನಿ, ಅದನ್ನು ಬೇಯಿಸ್ಕೊಂಬಂದು ನಿಮಗೆ ಎಲ್ಲ ಮಸಾಲೆ ತುಂಬ ರೆಡಿಯಾಗಿದೆ. ನಾನು ಎರಡು ಮಾಡ್ಕೊಂಬಂದಿದ್ದೀನಿ. ಇವಾಗ ಇದಕ್ಕೆ ನಾನು ಅದು ಸ್ಟಫಿಂಗು ಇದರಲ್ಲಿ ಹಾಕಿ ತೋರಿಸ್ತೀನಿ ನೋಡಿ. ಚಿಲ್ಲಿ ಫ್ಲೇಕ್ಸ್ ಮಾತ್ರ ಲಾಸ್ಟಿಗೆ ಹಾಕ್ತೀನಿ, ಯಾಕಂದರೆ ಚೆನ್ನಾಗಿ ಬೇಯ್ಸೋಕೆ ಹೋದರೆ ಖಾರ ಎಲ್ಲ ಬಿಡುತ್ತೆ ಅಂತ ನಾನು ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇವಾಗ ನಾವು ಇದನ್ನು ಚಪಾತಿಗೆ ತುಂಬಿಟ್ಟು ತೋರ್ಸೋಣ. ನೋಡಿ, ಚಪಾತಿಗೆ ಈ ಥರ ನಾವು ತುಂಬಿಟ್ಟು ಮಕ್ಕಳಿಗೆ ಕೊಟ್ಟರೆ ತುಂಬ ಖುಷಿಯಿಂದ ತಿನ್ಕೊತಾರೆ, ಖುಷಿ ಆಗುತ್ತೆ ಅವ್ರಿಗೆ. ಅಯ್ಯೋ ಎಷ್ಟು ಚೆನ್ನಾಗಿದೆ ಅಂತ ಅವರೇ ಖುಷಿ ಪಡ್ತಾರೆ. ನಿಮ್ಗೆ ಇಷ್ಟ ಇರೋರು ಯಾವ ತರಕಾರಿಗಳು ಬೇಕಾದ್ರೆ ಹಾಕ್ಕೋಬೋದು. ಹಾಕೊಂಡ್ಬಿಟ್ಟು ನೀವು ಮತ್ತೆ ಮಕ್ಕಳಿಗೆ ಮಾಡಿ ಕೊಡ್ಬೋದು. ಆಮೇಲೆ ಇದು ಇರುತ್ತಲ್ವ ಜೋಳ, ಮುಸ್ಕಿನ ಜೋಳ, ಅದನ್ನು ತಂದು ಬೇಕಾದ್ರೆ ನೀವು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದರಲ್ಲಿ ಹಾಕಿ ಕೊಡ್ಬೋದು. ನೋಡಿ, ಈ ಥರ ಪರೋಟ ಮಾಡಿಬಿಟ್ಟು ನಾವು ಹಾಕ್ಬಿಟ್ಟು ಒಂದೆರಡು ಚೀಸ್ ಇದ್ದರೆ ನಾವು ಚೀಸ್ ಹಾಕೋಬೇಕು. ಚೀಸ್ ಹಾಕ್ಬಿಟ್ಟು ನಾವು ಸ್ವಲ್ಪ ಬಿಸಿ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ, ಅದು ಚೆನ್ನಾಗಿ ಮೆಲ್ಟ್ ಆಗಿರುತ್ತೆ. ಇವಾಗ ನಾವು ಇದನ್ನು ಚೀಸ್ ಹಾಕಿದ ತಕ್ಷಣ ಸ್ವಲ್ಪ ಹಂಚಲ್ಲಿ ತುಪ್ಪ ಹಾಕ್ಬಿಟ್ಟು ನಾವು ಬಿಸಿ ಮಾಡೋಣ ಬನ್ನಿ. ಹಂಚಲ್ಲಿ ತುಪ್ಪ ಹಾಕೋಣ. ಸಣ್ಣ ಉರಿಯಲ್ಲಿ ನಾವು ಇದನ್ನು ಚಪಾತಿನ ಈ ಥರ ನಾವಿಟ್ಟು ಬಿಸಿ ಮಾಡ್ಕೊಳ್ಳೋಣ.
ನೋಡಿ, ಈ ಥರ ಮಕ್ಕಳಿಗೆ ನೀವು ಮಾಡಿಕೊಡಿ, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಎರಡು ಸೈಡು ಈ ಥರ ಬಿಸಿ ಮಾಡಿ ಮಕ್ಕಳಿಗೆ ಕಟ್ ಮಾಡಿಕೊಟ್ರೆ ಮತ್ತು ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಜಾಸ್ತಿ ತಿನ್ನೋರಿದ್ರೆ ನೀವು ಈ ಥರ ತುಪ್ಪ ಹಚ್ಚಿ ಮಕ್ಕಳಿಗೆ ಕೊಡ್ಬೋದು. ಹಾಲಲ್ಲಿ ಹಿಟ್ಟು ಕಲಸ್ಬಿಟ್ಟು ಮಾಡ್ಕೋಬೋದು. ನಾನು ಹಾಲಲ್ಲಿ ಹಿಟ್ಟು ಕಲಸಿಲ್ಲ, ಯಾಕಂದರೆ ಕೋಲ್ಡ್ ಇರೋದಕ್ಕೆ ಜಾಸ್ತಿ ಹಾಲಿನ ಪದಾರ್ಥ ಮಕ್ಕಳಿಗೆ ಕೊಡಬಾರ್ದು ಅಂತೇಳಿ ನಾನು ಈ ಥರ ಮಾಡಿದ್ದೀನಿ. ನಾನು ಚಾಕು ತೊಗೊಂಡು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ. ಮಾಡಿಬಿಟ್ಟು ಈ ಥರ ಮಕ್ಳಿಗೆ ಕೊಟ್ಟರೆ ಮಾತ್ರ ಸೂಪರಾಗಿ ತಿಂತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ಅಷ್ಟು ಚೆನ್ನಾಗಿರುತ್ತೆ. ಇದು ತಿನ್ನೋಕೆ ಮಾತ್ರ ಮಕ್ಕಳು ಖುಷಿಯಿಂದ ತಿನ್ಕೊತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಸಖತ್ತಾಗಿದೆ. ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ಒಂದು ಚಪಾತಿ ಅಲ್ಲ, ಎರಡು ಚಪಾತಿ ತಿಂತಾರೆ. ನೀವು ಪರೋಟ ಆದ್ರೆ ಅನ್ಕೋಬೋದು, ಚಪಾತಿ ಆದ್ರೆ ಅನ್ಕೋಬೋದು. ಮನೇಲಿ ಗೋಧಿ ಹಿಟ್ಟು ತೊಗೊಂಡ್ಬಿಟ್ಟು ಮನೇಲಿರೋ ಐಟಮ್ಸಲ್ಲೇ ಈ ಥರದ್ದೊಂದು ಚಪಾತಿ ರೋಲು ನೀವು ಮಾಡಿಕೊಡ್ತೀರಿ ಅಂದ್ಕೊಂಡಿದ್ದೀನಿ. ಈ ಚಪಾತಿ ರೋಲ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.